ಯಾಕೆ ಶಿವಣ್ಣನ ಹೇರ್ಸ್ ಗ್ರೇ ಅಂತ? ಅವ್ರು ಇನ್ನೂ ಸ್ಟಿಲ್ 16, ಅವ್ರ ಫ್ಯಾನ್ಸ್ ಒಪ್ಕೊಳ್ತಾರ ಅಂತ.
ಮೇಡಮ್, ಈಗ ನಾನು ಶಿವಣ್ಣ ಅವ್ರ ದೊಡ್ಡ ಅಭಿಮಾನಿ. ಎಲ್ಲ ಪಾತ್ರನೂ ಮಾಡ್ಬಿಟ್ಟಿದ್ದಾರೆ ಅಣ್ಣ. ಆ್ಯಂಡ್ ಇದರಲ್ಲಿ ತುಂಬ ಸ್ಪೆಷಲ್ ವಿಚಾರಗಳಿರುತ್ತೆ. ನಾನು ಒಂದು ಪಾತ್ರದಲ್ಲಿ ನೋಡಿರಲಿಲ್ಲ. ಸೊ ಮಹೇಶ್ವರ ಅಲ್ವಾ, ಏನು ಕೇಳಿದ್ರು ಅವ್ರು ತಥಾಸ್ತು ಅಂತಾರೆ. ಸೊ ಈ ಪಾತ್ರದಲ್ಲಿ ಅವ್ರಿಗೆ ಗ್ರೇ ಹೇರ್ಸ್ ಹಾಕಿದ್ದೀವಿ ಪಾತ್ರಕ್ಕೆ.
ಆ್ಯಕ್ಚುಲಿ ಯಾಕೆ ಗೊತ್ತಾ, ಅದು white is always bright and is ready to fight ಅದಕ್ಕೆ.
Ramesh Reddy ಅವರೇ, Ramesh
Raj B Shetty sir, Raj B Shetty sir, Garuda ಗಮನ ವೃಷಭ ವಾಹನದಲ್ಲಿ ನೀವು ಶಿವತಾಂಡವ ಮಾಡಿದ್ರಿ, ಶಿವನಾಗಿ ಕಾಣಿಸ್ಕೊಂಡಿದ್ರಿ.
madam madam.
ಇಲ್ಲಿ ನಿಮ್ಮನ್ನ ವಿಷ್ಣು ಹೋಲ್ಸಿದ್ದಾರೆ. ಸೊ ನಿಮ್ಮನ್ನ ನೀವು ಯಾವುದಕ್ಕೆ ಕಂಪೇರ್ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು.
ನಾನು ಮನುಷ್ಯನಾಗ ಪ್ರಯತ್ನ ಪಡ್ತಾ ಇದ್ದೀನಿ, ಅದೇ ಕಂಪ್ಲೀಟ್ ಆಗಿಲ್ಲ ಇನ್ನು. ಅವರೇನೋ ಹೇಳಿದ್ರು, ಅದನ್ನ ರೂಪಕ ಸಿಮಿಲಿ ಅಂತ ಕರಿತೀವಿ. ಅದನ್ನೆಲ್ಲ ಎದೆಗೆ ಹಾಕೋಬಾರ್ದು ಅಷ್ಟೇ, ಕೇಳಬೇಕು, ಮರೆತು ಬಿಡ್ಬೇಕು. ಇಲ್ಲ, ಏನೂ ಇಲ್ಲ. I think ಅವರಿಗಿರುವಂಥ ಒಂದು ಪಾತ್ರ ಒಬ್ಬ ಸಾಮಾನ್ಯ ಮನುಷ್ಯ, ಅದು ನಾನು ಅದು ಈ ಪಾತ್ರದಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ. ಆ್ಯಂಡ್ ಫಾರ್ಚುನೇಟ್ಲಿ ಅದು ತುಂಬ ಚೆನ್ನಾಗಿ ಬರೆದಿದ್ರು. ನನಗೆ ಈ ಪಾತ್ರ ಮಾಡಬೇಕಾದ್ರೆ ಯಾವತ್ತೂ ಕೂಡ ಕೆಲವು ಸಲ ಕೆಲವು ಪಾತ್ರಗಳನ್ನು ಮಾಡಬೇಕಾದ್ರೆ ಇಮೋಷನಲ್ ಫೋರ್ಸ್ ಅನ್ಸುತ್ತೆ ನಟರಾಗಿ. ನಾವು ಸ್ವಲ್ಪ ಏನೋ ಮಾಡಬೇಕಾಗತ್ತೆ, ಸ್ವಲ್ಪ ಫೋರ್ಸ್ ತರಬೇಕಾಗತ್ತೆ. ಇಲ್ಲಿ ನನಗೆ ಯಾವತ್ತೂ ಹಾಗಾಗೇ ಇಲ್ಲ. ಸೆಟ್ಟಲ್ಲಿ ಯಾವಾಗ ಇರಬೇಕಾದ್ರೂ ಕೂಡ ನನಗೆ ಒಂದು ಲೈನ್ 30 ಸೆಕೆಂಡ್ ಮುಂಚೆ ಕೊಟ್ಟರು ಕೂಡ ನನಗೆ ಆ ಇಮೋಷನ್ ಬರ್ತಾ ಇತ್ತು, ಯಾಕಂದ್ರೆ ಅಷ್ಟು ಚೆನ್ನಾಗಿ ಬರೆದಿದ್ರು, ಇಡೀ ಕಥೆನೇ ಹಾಗೆ ಬರೆದಿದ್ದಾರೆ. ಸೊ ನಾನೇನೂ ಇಲ್ಲ, ನಾನು ಇಷ್ಟೇ ಮನುಷ್ಯ, ಸಾಮಾನ್ಯ ಮನುಷ್ಯ
ಹಾಸ್ಪಿಟಲ್ಗೆ ಹೋಗ್ತೀರಾ?
ಅಲ್ಲ. ಸಾಮಾನ್ಯ ಎಲ್ಲರೂ ಸಾಮಾನ್ಯ ಮನುಷ್ಯರೇ. ನೋಡಿ ಸಿನಿಮಾದಲ್ಲಿ ನೋಡಿ.
ರಮೇಶ್ ರೆಡ್ಡಿ ಅವರೇ,
ಅರ್ಜುನ್ ಸರ್, ಅರ್ಜುನ್ ಸರ್, ಇಲ್ಲಿ ನೀವು ಹೇಳಿ ಕೇಳಿ ಮ್ಯಾಜಿಕಲ್ ಕಂಪೋಸರು, ಮೂರು ಜನರನ್ನ ಸೇರಿಸಿ ಹೆಂಗ್ ಡ್ಯಾನ್ಸ್ ಮಾಡಿಸಿದೀರಾ ಅಂತ.
ಮೇಡಮ್, ಮುಂದಿನ ದಿನಗಳು ನೋಡಿ ಮೇಡಮ್.
ಅರ್ಜುನ್ ಸರ್, ನೀವಾಗ್ಲೇ ಹೇಳ್ತಾ ಇದ್ರಿ ಉಪೇಂದ್ರ ಸರ್ ಅಂದ್ರೆ ಬ್ರಹ್ಮ ಅಂತ ಹೇಳಿ. ಸೊ ಬ್ರಹ್ಮನಿಗೆ ಕತೆ ಹೇಳಿದಂತ ಸಂದರ್ಭದಲ್ಲಿ ಅವ್ರ ರಿಯಾಕ್ಷನ್ ಹೇಗಿತ್ತು? ಉಪೇಂದ್ರ ಸರ್ ಆ ಸಂದರ್ಭದಲ್ಲಿ ಯಾವ ರೀತಿ ಕತೆ ಕೇಳಿದ್ರು, ಅದನ್ನ ಈ ಸಂದರ್ಭದಲ್ಲಿ ಹಂಚ್ಕೋಬಹುದಾ ಅಂತ ಹೇಳಿ, ಅವ್ರ ರಿಯಾಕ್ಷನ್ ಎಲ್ಲ ಹೇಗಿತ್ತು ಅಂತ.
ಖಂಡಿತ ಮೇಡಮ್. ನಾನು ಸರ್ ಮೈಸೂರಲ್ಲಿದ್ದರು, ಮೈಸೂರಿಗೆ ಕರೆದಿದ್ರು. ನಾನು ಹೋಗಿ ಫುಲ್ ನರೇಷನ್ ಮಾಡಿದೆ. ಸ್ಟಾರ್ಟಿಂಗ್ ಒಂದು ಹಾಂ.
ಅವ್ರು ನೋಡಿ ನಿಂತ್ಕೊಂಡ್ರೆ ಹೆಂಗ್ ಕಾಣಿಸ್ತಾರೆ ನೋಡಿ, ಇನ್ನೂ ಏನೋ ಸ್ಕೂಲ್ ಬಾಯ್ ಥರ ಕಾಣಿಸ್ತಾರೆ, ಸ್ಪೋರ್ಟ್ಸ್ ಇವೆಂಟಿಂದ ಬಂದಂಗೆ. ಬಟ್ ಅವ್ರ ಹತ್ರ ಕತೆ ಕೇಳ್ಬೇಕು ನೀವು. ಅವ್ರು ಬರೀ ಡೈರೆಕ್ಟರ್ ಅಲ್ಲ, ಎಕ್ಸ್ಟ್ರಾರ್ಡಿನರಿ ಆರ್ಟಿಸ್ಟ್, ಆ್ಯಕ್ಟರ್. ಅವರು ಆ್ಯಕ್ಟ್ ಎಲ್ಲ ಮಾಡಿ ಹಿಂಗೆ ಸರ್ ಹಿಂಗೆ ಸರ್ ಅಂತ ನಾನು ಹಿಂಗೆ ನೋಡ್ತಾ ಇದ್ದೆ. ನನಗೊಂದು ಸಿನಿಮಾನೇ ತೋರಿಸ್ಬಿಟ್ರು ಅವರು. ಜೊತೆಲಿ ಒಂದು ಒಳ್ಳೆ ರಸಮು ರೈಸು ಕೊಟ್ಟರು. ಕ್ಲೈಮ್ಯಾಕ್ಸ್ಗೆ ಬೋಲ್ಡ್ ಆಗಿ ಹೋಗ್ಬಿಟ್ಟೆ ನಾನು. ಆಮೇಲೆ ಮತ್ತೆ ಸಿನಿಮಾ ತೋರಿಸಿದ್ರು, ಇದು ಹಿಂಗೆ ಬರುತ್ತೆ ಅಂತ. ಇನ್ನೇನು ಅದಕ್ಕಿನ್ನ ಎಕ್ಸ್ಟ್ರಾರ್ಡಿನರಿ ಕತೆ ಹೇಳಿದ್ರು, ವೆರೈಟಿಯಾಗಿ ಕತೆ ಹೇಳಿದ್ರು, ಅದನ್ನ ಅದ್ಭುತವಾಗಿ ಹೇಳಿದ್ರು ವಿತ್ ಶಾರ್ಟ್ ಡಿವಿಷನ್. ಅದನ್ನ ಪಿಕ್ಚರು ಮಾಡಿಬಿಟ್ಟಿದ್ರು. ಇದನ್ನ ತೋರಿಸಿ ಓಕೆನಾ ಇದು ಅಂದರು.
ಅಂದ್ರೆ ಹೊಸ ಪ್ರಯತ್ನ ಸರ್, ಮೊದಲೇ ಸಿನಿಮಾ ತೋರಿಸಿ ಈ ತರನೇ ಇರುತ್ತೆ ಅಂತ
ಅದೇ ನಾನು ಹೇಳಿದ್ದು, ಅದೇ ನಾನು ಫಸ್ಟ್ ಹೇಳಿದವ್ರ ಬಗ್ಗೆ ಅದೇ. ಈ ಥರ ಅಟೆಂಪ್ಟ್ಸ್ಗಳು ಈಗಿನ ನೆಕ್ಸ್ಟ್ ಜನ್ರೇಷನ್ ಅವ್ರು ಮಾಡ್ಬೇಕು ಆ್ಯಕ್ಚುಲಿ. ಇನ್ನೂ ಸರ್ ನನ್ನ ಹತ್ರ ಕತೆ ಇದೆ ಸರ್, ಕತೆ ಹೇಳ್ತೀನಿ ಅಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಇರ್ತಾರೆ ಇವರು. ಇಂಥವ್ರಿಗೆಲ್ಲ ಕತೆ ಎಲ್ಲ ತೋರಿಸ್ಬಿಡ್ಬೇಕು, ನೋಡಿ ಸರ್ ಇದೇ ನನ್ನ ಕತೆ, ನೋಡ್ಕೊಳ್ಳಿ ಅಂತ.
ಸರ್, ಪಿಕ್ಚರ್ ಯಾರು ಬೇಕಿದ್ರು ತೋರಿಸ್ತಾರೆ, ರಿಸಲ್ಟ್ ಅದೇ ಥರ ಬಂದಿರಬೇಕು, ಅದೇ ಥರ ಬಂದಿದೆಯಾ ಅಂತ ಪಿಕ್ಚರ್ ನೀವು.
ಹಾಂ, ಇಲ್ಲ ಇಲ್ಲ, ನನಗೆ ಕತೆ ಹೇಳಬೇಕಾದ್ರೆ ಹೋಟ್ಲಲ್ಲಿ ಕರ್ಸ್ಕೊಂಡು ಕತೆ ಹೇಳಿದಾಗ ಒಂದೇ ಸಲ ನಾನು ಕತೆ ಕೇಳಿದ್ದು. ಆ ಥರ ಹೇಳಿದ್ರು ಕತೆ. ಒಂದು ಸಲಿಗೆ ಆಯ್ತಾ ಅಂತ, ಇದು ಮಾಡಲೇಬೇಕು ಅಂತ ಲಿಫ್ಟಿಂದ ಕೆಳಗಡೆ ಕಾರ್ ಹತ್ತೋ ತನಕ ಏನು ಈ ಕತೆ ಹಿಂಗಿದೆ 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 ಅಂತ, ಮನೆಗೆ ಬಂದಮೇಲೆ ಯೋಚನೆ ಮಾಡೋಣ ಯೋಚನೆ ಮಾಡೋಣ ಅಂತ ಆ ಥರ ಕತೆ ಹೇಳಿದ್ರು ಅವರು. ನನ್ನ ಹತ್ರ ಒಂದೇ ಸಲ ಕತೆ ಹೇಳಿದ್ರು, ಅಷ್ಟು ಇಂಟ್ರೆಸ್ಟ್ ಆಗಿ. ಮೂರು ಜನ ಆ್ಯಕ್ಟಿಂಗು ಅಲ್ಲೇ ಮಾಡಿಬಿಟ್ರು. ಮೂರು ಜನ ಆ್ಯಕ್ಟಿಂಗು ಒಂದೇ ಕಥೆಯಲ್ಲಿ ಆವಾಗಲೇ ಮಾಡಿಬಿಟ್ಟು ಆವಾಗಲೇ ತೋರಿಸ್ಬಿಟ್ರು ಮೇಡಮ್. ಆ ಥರ ಇದೆ, ಟ್ಯಾಲೆಂಟ್ ಚೆನ್ನಾಗಿದೆ ಮೇಡಮ್.
ರಮೇಶ್ ಶೆಟ್ಟಿ ಅವರೇ.
ಆ್ಯಕ್ಟ್ ಮಾಡಿದ್ದೀನಿ ಅಂದರೆ ಅವ್ರು ಏನು ಹೇಳಿದ್ರು ಅಷ್ಟೇ ಮಾಡಿದ್ದೀನಿ ನಾನು. ಅವರು ಇವನ್ ಡೈಲಾಗ್ ಹಿಂಗೆ ಹೇಳಬೇಕು, ಹಿಂಗೆ ಬರಬೇಕು ಅಂತ ಅಷ್ಟು ಪರ್ಫೆಕ್ಷನಿಸ್ಟ್ ನಿಜವಾಗ್ಲೂ.
ಇನ್ನೊಂದು ಮರ್ತಿದ್ದಾರೆ, ಅವರೆಲ್ಲರದು ಮಿಮಿಕ್ರಿ ಮಾಡಿದ್ದಾರೆ ಇದರಲ್ಲಿ. ಅವ್ರ ವಾಯ್ಸ್ ಬೇಕಾದ್ರೆ ಶಿವಣ್ಣ ಸರ್ ಹೆಂಗ್ ಮಾತಾಡ್ತಾರೆ ಅದೇ ತರ ವಾಯ್ಸ್ ಮಾಡಿದ್ದಾರೆ, ಉಪ್ಪಿ ಸರ್ ಹೆಂಗ್ ಮಾಡ್ತಾರೆ.
ಎಲ್ಲ ಪರ್ಫೆಕ್ಟ್. ನಾನು ಫಸ್ಟ್ ಟೈಮ್ ಕೇಳೋದು ನಿಜವಾಗ್ಲೂ I was stunned. ಇಷ್ಟೇ ಇದೆ DKD ಸೆಟ್ಲೇ ಹಿಂಗೆ ಕೇಳ್ತಾ ಇದ್ದೀನಿ ನಾನು, who is this guy, my god, ಇಷ್ಟೊಂದು ಈ ಥಾಟ್ ಪ್ರಾಸೆಸ್. ಆಮೇಲೆ ಆ್ಯಕ್ಟಿಂಗು ಅಷ್ಟೇ, ತಮ್ಮ ಅವ್ರು ಆರ್ಡಿನರಿಯಾಗಿ ಯಾರು ಮತ್ತೆ ಸೀರಿಯಸ್ ಆಗಿ ಕಥೆ ಹೇಳಿಲ್ಲ, ಭಾಳ ಇದಾಗಿ ಒಂದೊಂದು ಪಾತ್ರಕ್ಕೂ ಆ್ಯಕ್ಟ್ ಮಾಡ್ಕೊಂಡು ತೋರಿಸಿ. ಇವರು ಇವ್ರ ಪಾತ್ರನ, ನಂದು ನನ್ನ ಪಾತ್ರನ, ಉಪೇಂದ್ರ ಉಪೇಂದ್ರ ಎಲ್ಲರ ಪಾತ್ರನೂ ಅಷ್ಟು ಅದ್ಭುತವಾಗಿ ಈ ಟೋಲ್ಡ್ ವೆರಿ ಬ್ರಿಲಿಯಂಟ್ಲಿ. ಆ ಬ್ರಿಲಿಯನ್ಸಿನೇ ಇವತ್ತು ಇಲ್ಲಿವರೆಗೂ ತಗೊಂಬಂದಿರೋದು. ಹಾಂ, 100%.
Sir Shivanna sir, sir Shivanna sir
Ramesh Reddy ಅವರೇ.
ಹಾಂ,
ಇಲ್ಲಿ.
Thank you.